ಎಂಚ ಮಾತ ಮಾತೆರ್ಲ ಸೌಖ್ಯ ಉಲ್ಲರ್ ಎನ್ನಿದೆ. ಯಾನ್ ಆರಾಮುಲ್ಲೆ. ಇತ್ತೆ 7:30 ಗಂಟೆ ಆಂಡ್. ಯಾನ್ ಆಫೀಸ್ಡ್ ಬತ್ತುದು ಬೆಚ್ಚ ಬೆಚ್ಚ ದಾಲ ಪರ್ಕ, ಬರ್ಸ ಜೋರು ಬರ್ಸ ಬರೊಂದುಂಡು, ಅಂಚ ದಾಲ ಪರ್ಕಾಂಡ ಅನಿಸುಂಡು. ಆ್ಯಕ್ಚುಲಿ ಯಾನ್ ಪೇರ್ದ ಚಾ ಪರ್ಪುಜಿ, ಕಣ್ಣ ಚಾ ಪರ್ಪೆ. ಆಂಡ ಕಷಾಯ ಮಲ್ತ್ ಪರ್ಕಾಂಡ ಐಕ್ ಯಾನ್ ಕಷಾಯ ಮಲ್ತ್ ಪರೊಂದುಲ್ಲೆ ತೂಲೆ. ಸೂಪರ್ ಉಂಡು ಕಷಾಯ. ಆ್ಯಕ್ಚುಲಿ ಯಾನ್ ದಾಯೆ ವೀಡಿಯೋ ಮಲ್ತಿನ ಪಂಡ, ಯಾನ್ ಈ ಕಷಾಯನ ಓ ಪೊಡಿ ಯೂಸ್ ಮಂತುದು ಮಂತೆ, ಅಂಚನೆ ಎನ್ನ ಎಕ್ಸ್ಪೀರಿಯನ್ಸ್ ನಿಕ್ಲ್ನೊಟ್ಟಿಗೆ ಒಂಜಿ ಶೇರ್ ಮನ್ಪುಗ ಪಂದ್. ಆ್ಯಕ್ಚುಲಿ ಉಂದು ನಿಕ್ಲೆಗ್ ತೋಜೊಂದುಂಡತೆ, ಅಡುಗೆ ಕೃಷ್ಣ ಭಟ್ಟರ ಕಷಾಯ ಹುಡಿ, ಮನೆ ತಯಾರಿಯ ಹೋಮ್ ಮೇಡ್ ಒಂದು ಅಡುಗೆ ಕೃಷ್ಣ ಭಟ್ಟರ ಮನೆ ತಯಾರಿಯ ಕಷಾಯ ಹುಡಿ ತೋಜೊಂದುಂಡತೆ. ಒಂದು ಪ್ಯಾಕ್ ನೆಕ್ 63 ರೂಪಾಯಿ ದೆಕ್ ಪ್ಯಾಕೆಟ್ಗ್. ಉಂದೆಟ್ ಫುಲ್ ಮಾತಲ ಉಂಡು, ಕೊತ್ತಂಬರಿ ಉಂಡು, ಬೊಕ ನಮನ ಗೋಧಿ ಹಿಟ್ಟು ಉಂಡು, ರಾಗಿ, ಪೆಪ್ಪರ್, ಜೀರಾ ಬೊಕ ದವಸ ಧಾನ್ಯ ಮಾತ ಮಿಕ್ಸ್ ಮಲ್ತದ ಮಲ್ದಿನಂಚಿನ ಕಷಾಯ ಪುಡಿ. ಪರ್ನಗ ಖಾರಲ ಆಪುಂಡು, ಟೇಸ್ಟ್ ಆಪುಂಡು, ಮಸ್ತ್ ಎಡ್ಡೆ ಉಂಡು ಕಷಾಯ ಪುಡಿ. ಆ್ಯಕ್ಚುಲಿ ಯಾನುಂದು ಯಾನ್ ಡೆಲಿವರಿ ಆದಿಪ್ಪುನ ಟೈಮ್ ಒಂದು 4 ಇಯರ್ಸ್ ಬ್ಯಾಕ್, ಆ ಟೈಮ್ ನಾನು ಇಲ್ಲಡುಪ್ಪುನಾಗ ಯಾನ್ ಇಂಚನೆ ರಿಲಯನ್ಸ್ ಮಾರ್ಟ್ಡ್ ಸಾಮಾನು ಮತ್ತು ಆರ್ಡರ್ ಮನ್ಪುನಾಗ ಎಂಕೊಂಜಿ ಇಂದು ಕಷಾಯದ ಪುಡಿ ಐಟ್ ತೋಜಿದಿತ್ತಂಡು. ಐದು ಬೊಕ್ಕ ಯಾನ್ ಡೈಲಿಗೆ ಪರೊಂದಿತ್ತೆ, ನಾನು ಡೈಲಿಗೆ ಎತ್ತೊಂದಿತ್ತೆ. ಹಿಂಗೆ ಮಸ್ತ್ ಟೇಸ್ಟ್ ಆಂಡ್. ಬೊಕ್ಕ ಯಾನ್ ಸಡನ್ ಒಂಜಿ 2 ಇಯರ್ಸ್ ಬೊಕ್ಕ ಯಾನ್ ಸ್ಟಾಪ್ ಮಲ್ತೆ. ಆ್ಯಕ್ಚುಲಿ ನೇನು ಪರ್ಪುನ್ ಪಂಡ ಬುಡಿಯ ದಾದನ ಎಂಕ್ ತಿಕ್ಕುಜಿ ಪಂದ, ಆರ್ಡರ್ ಮಲ್ಪುನ ಔಟ್ ಆಫ್ ಸ್ಟಾಕ್ ಬರೋದು ನಂಜೆ ಯಾನ್ ತಿಕ್ಕುಜಿ ಪಂದ್ ಬುಡಿಯ. ಐದು ಬೊಕ್ಕ ಯಾನ್ ಮಸ್ತ್ ಕಡೆ ನಾಡೊಂದಿತ್ತೆ, ಬಟ್ ಎಂಕ್ ತಿಕ್ಕು ಇಜ್ಜಾಂಡ್. ಕೋಡೆ ಸಡನ್ ಎಂಕ್ ಯಾನ್ ಒಂಜಿ ಎಂಕಲ್ನ ಇಲ್ಲದಲ್ಪದ ಅಂಗಡಿಡ್ ಸಾಮಾನ್ ಗೆತ್ತೊನಿಗೆ ಎಂಕ್ ಒಂಜಿ ತಿಕ್ಕುಂಡು. ಅಂಚ ಯಾನ್ ಎನ್ನ ಎಕ್ಸ್ಪೀರಿಯನ್ಸ್ ಒಂಜಿ ನಿಕಲ್ಡಲ ಶೇರ್ ಮಲ್ಪುಗ ಪಂದ್. ನಿಕುಲು ಉಂದೆನ್ ಯೂಸ್ ಮಲ್ತ್ ತೂಲೆ, ಮಸ್ತ್ ಎಡ್ಡೆ ಉಂಡು, ಮಸ್ತ್ ತಂಪುಲ. ಇರೆಗ್ ಫ್ಯಾಟ್ ಪೂರ ದಾಲ ಇಜ್ಜಿ, ನಿಕ್ಲೆಗ್ ಎನರ್ಜಿ ಎಡ್ಡೆ ಎನರ್ಜಿ ಉಂಡು, ಮಸ್ತ್ ಫ್ಯಾಟ್ ಇಜ್ಜಿ, ಕೊಲೆಸ್ಟ್ರಾಲ್ ಇಜ್ಜಿ, ಪೂರ ಉಂಡು. ಆ್ಯಕ್ಚುಲಿ నేను ಎಂಚ ಮನ್ಪುನ್ ಪಂಡ, ಒಂಜ ನಿಕಲ್ ಒಂಜಿ ಗ್ಲಾಸ್ ಪೇರು ಇಜಿನ ಒಂಜಿ ಗ್ಲಾಸ್ ನೀರು ಬೆಚ್ಚ ಬೆಚ್ಚ ಗೆತೊಂದು ಐಕ್ ಒಂಜಿ ಸ್ಪೂನ್ ಪಾಡ್ದು ಐಕ್ ಬೆಲ್ಲ ಆರ್ ಸಕ್ಕರೆ ಪಾಡ್ಲ ಮನ್ಪೊಲಿ. ಇಜ್ಜಿಂದಾನ ನಿಕಲ್ ಪೇರ್ ಅತ್ತನ ನೀರುನು ಒಂಜಿ ಗ್ಲಾಸ್ ದೆತ್ತೊಂದು, ಪೇರು ಗೊತ್ತಾಪುನದು ನಿಕ್ಲೆ ಕ್ವಾಂಟಿಟಿ ದೆತ್ತೊಂದು ಕೊದಿಪ ಒಂದು ಐಕ್ ಒಂಜಿ ಸ್ಪೂನ್ ಪಾಡ್ದು ಸಕ್ಕರೆ ಇಜ್ಜಿನ ಬೆಲ್ಲ ಪಾಡ್ಲ ಮನ್ಪೊಲಿ ಫ್ರೆಂಡ್ಸ್. ತೂಲೆ, ಯೂಸ್ ಮಂತ್ ತೂಲೆ, ಮಸ್ತ್ ಎಡ್ಡೆ ಉಂಡು. ಅಂಚನೆ ಎನ್ನ ವೀಡಿಯೋಸ್ ನಿಕ್ಲೆ ಲೈಕ್ ಆದಿತ್ತುಂಡ ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮನ್ಪುನ ಮದಪೊಚ್ಚಿ ಫ್ರೆಂಡ್ಸ್. Thank you.